ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರಿ. ರೈತ ರಾಷ್ಟ್ರದ ಬೆನ್ನೆಲುಬು, ಇದು ಬರೀ ಹೆಸರಿಗೆ ಮಾತ್ರ ಉಳಿದಿದೆ. ರೈತರಿಗೆ ಪ್ರತಿಯೊಂದು ಹಂತದಲ್ಲೂ ನ್ಯಾಯಕ್ಕಿಂತ ಅನ್ಯಾಯಗಳೇ ಜಾಸ್ತಿ ಆಗ್ತಾಯಿವೆ. ಇದಕ್ಕೆ ಇನ್ನೊಂದು ಉದಾಹರಣೆ ಎಂಬಂತೆ ಇವಾಗ ಅಂದರೆ ಪ್ರೆಸೆಂಟ್ ಇವಾಗ ಕೆಲವೊಂದು ರೈತರಿಗೆ ಬೆಳೆ ಪರಿಹಾರ ಆಗಲಿ, ಬೆಳೆ ಹಾನಿ ಆಗಲಿ, ಪಿ ಎಮ್ ಕಿಸಾನ್ ಯೋಜನೆಗಳಾಗಲಿ, ಇನ್ನೂ ಹತ್ತು ಹಲವು ಸರ್ಕಾರಿ ಯೋಜನೆಗಳಿಂದ ರೈತರ ಅಕೌಂಟ್ಗೆ ಡೈರೆಕ್ಟಾಗಿ ದುಡ್ಡುಗಳು ಬರ್ತಾ ಇದೆ. ಅದನ್ನು ಬ್ಯಾಂಕ್ನವರು ರೈತರ ಸಾಲಕ್ಕೋಸ್ಕರ ಮುಟ್ಗೋಲು ಹಾಕೋತಾ ಇದ್ದಾರೆ. ರೈತರು ಏನೋ ಒಂದು ಬೀಜ ಗೊಬ್ಬರ ತೊಗೊಂಡು ಬಿತ್ತಿ ಆಮೇಲೆ ಬ್ಯಾಂಕ್ನ ಸಾಲ ತೀರಿಸ್ಬೇಕಂದ್ರೂ ಅದಕ್ಕೆ ಬ್ಯಾಂಕ್ನವರು ಅವಕಾಶಗಳು ನೀಡ್ತಾ ಇಲ್ಲ. ಈ ಕುರಿತು ನ್ಯಾಷನಲ್ ಹ್ಯೂಮನ್ ರೈಟ್ಸ್ನ ರಾಜ್ಯಾಧ್ಯಕ್ಷರಾದ ಬಿ ಯು ಬೈರೇಕ್ದಾರ್ ಹಾಗೂ ಪದಾಧಿಕಾರಿಗಳಾದ ಹನುಮಂತ್ ತಿಪ್ರಡ್ಡಿ, ಈರಣ್ಣ ಕಲ್ಯಾಣಿ, ನೂರ್ ಅಹ್ಮದ್ ಅಕ್ಕೋಜಿ, ಇನ್ನೂ ಹಲವು ಮುಖಂಡರು ಸೇರಿ ಇಂದು ತಹಶೀಲ್ದಾರರಿಗೆ ಈ ಒಂದು ಬ್ಯಾಂಕ್ಗಳಿಗೆ ಒಂದು ಸರಿಯಾದ ಸೂಕ್ತವಾದ ನಿದರ್ಶನ ನೀಡಿ ರೈತರಿಗೆ ಅಂದರೆ ಈ ಬೆಳೆ ಹಾನಿ, ಬೆಳೆ ಪರಿಹಾರ, ಪಿ ಎಮ್ ಕಿಸಾನ್ ಯೋಜನೆಗಳೆಲ್ಲ ಅಡಿಯಲ್ಲಿ ಬಂದಂಥ ಹಣಗಳನ್ನು ಸಾಲಕ್ಕೆ ಒತ್ತುವರಿ ಅಂದರೆ ಮುಟ್ಟುಗೋಲು ಹಾಕಲಾರ್ದೇನೆ ಅವರಿಗೆ ಅವರ ಒಂದು ಅಕೌಂಟ್ಗಳಿಗೆ ಡೈರೆಕ್ಟಾಗಿ ಆ ಹಣವನ್ನು ಸಂದಾಯ ಮಾಡಿರಿ ಅಂತ ತಹಶೀಲ್ದಾರರಿಗೆ ಒಂದು ಮನವಿ ಕೊಟ್ಟರು. ಬನ್ನಿ ನೋಡೋಣ. ಸರ್, ಯಾವ್ಯಾವ ಬ್ಯಾಂಕ್ಗಳಲ್ಲಿ ಈ ಥರ ನಡೆಯಾಕತ್ತೈತಿ?
ಸರ್, ರಾಮದುರ್ಗ ತಾಲೂಕಿನ ಎಸ್ ಬಿ ಐ ಬ್ಯಾಂಕ್ ಹಾಗೂ ಕೆನರಾ ಬ್ಯಾಂಕ್ ಹಾಗೂ ಇತರ ಬ್ಯಾಂಕ್ಗಳಲ್ಲಿ ರೈತರಿಗೆ ಸರ್ಕಾರದಿಂದ ಬರುವಂಥ ಬರ ಪರಿಹಾರ ಹಾಗೂ ಬೆಳೆ ವಿಮೆ ಹಾಗೂ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಬ್ಯಾಂಕಿಗೆ ಖಾತೆಗೆ ಜಮಾ ಆಗಿರುತ್ತವೆ. ಆದ ಕಾರಣ ಬ್ಯಾಂಕಿನ ಶಾಖಾಧಿಕಾರಿಗಳು ಏನು ಹೇಳ್ತಾರಂದ್ರೆ, ರೈತರ ಖಾತೆದಾಗಿನೂ ತಮ್ಮ ಕಟ್ಬಾಕಿದ್ದದ್ದು ಸಾಲ ತೊಗೊಂಡಾಗ ಜಮಾ ಮಾಡ್ಕೊಳಕತ್ತಾರ. ಆದ್ರೆ ಸರ್ಕಾರ ಆದೇಶ ಏನು ಮಾಡೈತೆ ಅಂದ್ರೆ, ರೈತರಿಗೆ ಪರಿಹಾರ ಪ ಬಿಡುಗಡೆ ಮಾಡಿದ್ದನ್ನು ರೈತರಿಗೆ ಬೀಜ ಮತ್ತು ಗೊಬ್ಬರ ಖರೀದಿಸಲಿಕ್ಕೆ ಹಾಗೂ ಇನ್ನಿತರ ರೈತರ ಖರ್ಚಿಗೋಸ್ಕರ ಹಣವನ್ನು ಉಪಯೋಗಿಸ್ರಿ ಅಂತೇಳಿ ಕೆಲಸ ಸರ್ಕಾರ ಬ್ಯಾಂಕ್ಗಳಿಗೆ ಒಂದು ಸುತ್ತೋಲೆ ಕಳಿಸೈತಿ. ಆದ ಕಾರಣ ಎಲ್ಲ ಬ್ಯಾಂಕ್ನವರು ರೈತರ ಜಮಾ ಆದಂಥ ಹಣವನ್ನು ಅವರ ರೈತರಿಗೆ ಯಾವುದೇ ಬ್ಯಾಂಕಿನ ಲೋನನ್ನು ಕಟ್ಟಬಾಕಿ ಆದರೂ ಸಹಿತ, ಯಾವುದೇ ಕಂತು ತುಂಬುದಿದ್ದರೂ ಸಹಿತ ಅದನ್ನು ಜಮಾ ಮಾಡ್ಕೊಳ್ಳಾರ್ದನ ರೈತರಿಗೆ ಆ ಹಣವನ್ನು ತೆಗೆದುಕೊಡ್ಬೇಕೆಂದು ನಿರ್ದೇಶನ ಮಾಡಿರ್ತಾರೆ. ಆದ ಕಾರಣ ಇವತ್ತು ನಾವು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ವತಿಯಿಂದ ಹಾಗೂ ರಾಮದುರ್ಗ ತಾಲೂಕಿನ ರೈತರ ವತಿಯಿಂದ ತಹಸೀಲ್ದಾರ್ ಸರ್ ಸರ್ಗೆ ಹಾಗೂ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಿದ್ದೇವೆ. ಎಲ್ಲ ಬ್ಯಾಂಕ್ನವರು ರೈತರ ಹಣವನ್ನು ಅಲ್ಲಿ ಇಟ್ಕೋ ಸಾಲಕ್ಕೆ ತುಂಬಿಕೊಳ್ಳಾರ್ದನೆ ಹಾಗೂ ಅವನ್ನ ಕಟ್ಬಾಕಿ ಮಾಡಲಾರ್ದನೆ ಅವರಿಗೆ ರೈತರಿಗೆ ಆ ಹಣವನ್ನು ಕೊಡಬೇಕೆಂದು ಒಂದು ಮನವಿ ಕೊಟ್ಟಿದ್ದೀವಿ ತಹಸೀಲ್ದಾರ್ ಆಫೀಸ್ ಮುಖಾಂತರ. ಆದ ಕಾರಣದಿಂದ ಅವರು ಅಧಿಕಾರಿಗಳಿಗೆ ನಾವು ಹೇಳ್ತೀವಿ, ಬ್ಯಾಂಕಿನವ್ರ ಕಡೆಯಿಂದ ನಾವು ಕೊಡಿಸ್ತೀವಿ ಅಂತೇಳಿ ನಮ್ಮ ಭರವಸೆ ನೀಡಿದ್ದಾರೆ. ಆದ ಕಾರಣ ಈ ಎಲ್ಲರ ರೈತರಿಗೆ ಈ ಬೀಜ ಗೊಬ್ಬರ ತಗೊಳಕ್ಕಾಗಲಿ ಎಲ್ಲರಿಗೆ ಅನುಕೂಲ ಆಗದ ಅಂತ ಹೇಳ್ಕೊಂಡು ಒಂದು ಮನವಿ ಕೊಡಕ್ಕೆ ಬಂದೀವಿ. ಧನ್ಯವಾದಗಳು.
ಇವತ್ತು ಯಾವ ಉದ್ದೇಶಕ್ಕೆ ತಹಶೀಲ್ದಾರಿಗೆ ಮನವಿ ಕೊಟ್ರಿ?
ರೈತರ ಬೆಳೆ ಪರಿಹಾರ ಧನವನ್ನು ಬ್ಯಾಂಕಿನಲ್ಲಿ ಬ್ಯಾಂಕ್ನವರು ವಿಳಂಬ ಮಾಡುತ್ತಿರುವುದರಿಂದ ಹಾಗೂ ಆ ರೈತರ ಸಾಲ ಇದು ಬೆಳೆ ಪರಿಹಾರ ಬಂದಂಥ ಹಣವನ್ನು ಬ್ಯಾಂಕ್ನವರು ಸಾಲಕ್ಕೆ ಜಮಾ ಮಾಡ್ಕೊಳ್ಳೋದು ಹಾಗೂ ಮತ್ತು ಇತರೆ ಇದಕ್ಕೆ ತಮ್ಮ ತಮ್ಮ ಇದಕ್ಕೆ ಅನುಕೂಲ ತಕ್ಕಂತೆ ಬಳಸ್ಕೊಂಡು ಇವರಿಗೆ ರೈತರಿಗೆ ದುಡ್ಡು ಹಂಚ್ತಾ ಇಲ್ಲ. ಅದರ ಸಲುವಾಗಿ ನಾವು ತಹಶೀಲ್ದಾರ್ ಸಾಹೇಬರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀವಿ. ಇವತ್ತು ರೈತರಿಗೆ ಬಂದಂಥ ಬೆಳೆ ಪರಿಹಾರವನ್ನು ಬೀಜಗಳಿಗೆ ಬಿತ್ತಲು ಬೀಜ ಹಾಗೂ ಇನ್ನಿತರೆ ಗೊಬ್ಬರ ಗೊಬ್ಬರಕ್ಕೋಸ್ಕರ ಇನ್ನಿತರೆ ಕೆಲಸಕ್ಕೋಸ್ಕರ ತೊಂದರೆ ಇರುವುದರಿಂದ ರೈತರಿಗೆ ಅನುಕೂಲ ಮಾಡಿಕೊಡಲು ಬಂದಂಥ ಪರಿಹಾರವನ್ನು ಬ್ಯಾಂಕಿನವರು ಕೊಡಲಿ ಅಂತೇಳಿ ಸರ್ಕಾರ ವತಿಯಿಂದ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ.